ನಾವೀಗ ಬಿಸಿ ಬಿಸಿ ಚಪಾತಿ ಮಾಡ್ತೀವಿ. ಚಪಾತಿ ಮಾಡಿ ಊಟ ಮಾಡೋದು ನೋಡ್ರಿ. ಎಗ್ ಸಾರು ಕಾಸೇನಿ, ಮತ್ತೇನಿಲ್ಲ. ಎಗ್ ಸಾರು, ಅನ್ನ, ಚಪಾತಿ. ಅನ್ನ ಹಾಲು ಉಣ್ತಾರಿಲ್ಲ, ಅನ್ನ ಸಾರು ಉಣ್ತಾರೆ. ನಾನಂದ್ರೂ ಅನ್ನ ಉಣ್ಣಂಗಿಲ್ಲಲ್ರಿ, ಹಂಗಾಗಿ ಏನು ಟೆನ್ಷನ್ ಇಲ್ಲ. ಎಪಿಕ್ಕಾಗಿ ಚಪಾತಿ ಮಾಡೋದು ಪಿಕ್ಕಾಗಿ. ಹೌದಾ? ಮುಂಜಾನೆ ಹಾಲು ಅನ್ನೋದಾದ್ರೆ ಮುಂಜಾನೆ ಉಣ್ಣಪ್ಪ, ಈಗೇನು ಇರಲಿ. ಚಪಾತಿ ಹಿಟ್ಟ ಇಟ್ಟನದೇ ನಾನು, ಯಾಕಂತಂದ್ರೆ ಚಪಾತಿ ಭಾಳ ಉಳಿತಾವ, ಅದಕ್ಕಾಗಿ. ಯಾಕಂದ್ರೆ ಚಪಾತಿ ಹಿಟ್ಟ ಚಪಾತಿ ಉಳಿದು ಬಿಡ್ತಾವು, ಅದಕ್ಕೋಸ್ಕರ ಹಿಟ್ಟು ಇಟ್ಟ ಮಾಡೀನಿ. ನಮ್ಮ ದೇವಿನೂ ಬಂದಾಳ. ಬೇಡ, ನಾನು ಮಾಡ್ತೀನಿ, ಬೇಡ ಬೇಡ. ಕರೆಕ್ಟ್ ಕಾಣಿಸುತ್ತೆ. ನಾನು ಚಪಾತಿ ಮಾಡೋದು ಎಲ್ಲರೂ ಇಷ್ಟಪಡ್ತೀವಿ. ನನಗಂದ್ರೆ ಮಸ್ತ್ ಚಪಾತಿ ಮಾಡ್ತಾರೆ ನಮ್ಮ ಕಡೆ. ನಾನು ಮೊನ್ನೆ ಊರಿಗೆ ಹೋಗೋ ಮುಂದೆ ಯಾವಾಗ ಹೋಳ್ಗೆ ತಗಡಿನ ಮ್ಯಾಗ ಮಾಡಿದ್ನಲ್ಲ, ಹಂಗೆ ಹೋಳ್ಗೆ ತಗಡು ಹೋಳ್ಗೆ ಹಿಟ್ಟಿನ ಗತೆ ಇದನ್ನ ಮಾಡಿ ಈಗ ಐತಲ್ಲ, ಹಿಂಗೆ ಅಳಕ್ ನಾದ್ಕೊಳ್ಳೋದು. ಭಾಳ ಅಂದ್ರೆ ಭಾಳ ಅಳಕ್ ನಾದದ ಹಿಟ್ಟು ಹೋಳ್ಗೆ ತಗಡಿನ ಮ್ಯಾಗ ಮಾಡೋದು. ಅವಂತ್ರ ತಿನ್ನಕ್ಕೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಅಕ್ಕ. ಅಂದ್ರೆ ಭಾಳ ಎಣ್ಣೆ ಹಾಕಿ ಹಚ್ತಾರಪ್ಪ, ನಮ್ಗೆ ಎಣ್ಣೆ ಭಾಳ ಹಚ್ಚೋದು. ನಾನು ಇಲ್ಲಿ ಲಟ್ಟಿಸ್ಬೇಕಾದ್ರೆ ಹಚ್ತೇನೆ, ಇಲ್ಲಿ ಬೇಯಿಸ್ಬೇಕಾದ್ರೆ ಏನು ಹಚ್ಚಂಗಿಲ್ಲ. ಕೆಲವ್ರು ಇಲ್ಲಿ ಆಲ್ಮೋಸ್ಟ್ ನಮ್ಮ ಕಡೆ ಹೆಂಗೆ ಮಾಡ್ತಾರೆ ಅಂದ್ರೆ ಲಟ್ಟಿಸ್ಬೇಕಾದ್ರೂ ಹಚ್ತಾರ, ಹೊಳ್ಳಿ ಇಲ್ಲಿ ಬೇಯಿಸ್ಬೇಕಾದ್ರೂ ಹಚ್ತಾರ. ನೀವು ನಾ ಎಣ್ಣೆ ಹಚ್ಚೋದಕ್ಕ ಎಣ್ಣೆ ಭಾಳ ಹಚ್ತೀರಿ ರುಕ್ಮಿಣಿ ನೀವು ಅಂತಂತೀರಿ. ಆದ್ರೆ ನಮ್ಮ ಕಡೆ ಇನ್ನೂ ಜಾಸ್ತಿ ಎಣ್ಣೆ ಯೂಸ್ ಮಾಡ್ತಾರೆ. ತಿನ್ನು ಮುಂದಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಅಕ್ಕ ಇವು ಚಪಾತಿ.
ಮೊನ್ನೆ ಇದು ಸಂಡಿಗೆ ಕರ್ದಿದ್ನಲ್ಲ, ಅದೊಂದಿಟ್ಟ ಎಣ್ಣೆ ಉಳ್ದಿತ್ತು, ಕರ್ದಿದ್ದ ಚಪಾತಿಯನ್ನ ಯೂಸ್ ಮಾಡ್ತೇನೆ ನಾನು. ಇಲ್ಲಿನೂ ಲಡ್ಸಕ್ ಗಾವ್ ಆಗಂಗಿಲ್ಲ, ಯಾಕಂದ್ರೆ ಇದು ಅರ್ಧ ಕಲ್ಲ ಹೊರಗಿರ್ತೈತಿ, ಅದ್ರ ಮ್ಯಾಗ ಅಷ್ಟು ಭಾರ ಹಾಕಿದ್ರೆ ಕೆಳಗೆ ಬೀಳೋ ಚಾನ್ಸಸ್ ಇರ್ತೈತದ. ಹಂಗಾಗಿ ನಾನು ಇಷ್ಟು ಚಪಾತಿ ಆದಿಂದ ಊಟ ಮಾಡೋ ಮುಂದೆ ಸಿಗ್ತೇವಿ. ಬರೀ ಊಟ ಮಾಡೋಣಂತ. ಬಿಸಿ ಚಪಾತಿ, ಎಗ್ ಸಾರು.
ತಿನ್ಲಿ ಅಂತೇಳಿ ದಾಳಂಬ್ರಿ ಹಣ್ಣು ತಂದನ್ರಿ.
ತಿಂದಿಲ್ಲ ಅವನು.
ನಮ್ಮ ಮನ್ಯಾಗ ಎಷ್ಟು ಸೊಕ್ಕ ಐತ್ರಿ ಎಲ್ಲಾರಿಗೂ, ಒಬ್ರು ತಿಂದಿಲ್ಲ ನೋಡ್ರಿ ಇದು. ನಾನು ಏನ್ ಮಾಡ್ತೀರಿ,
ನೀನಾರು ತಿನ್ಬೇಕಲ್ಲ, ಮತ್ತೆ ನಿನಗೂ ಸೊಕ್ಕೈತಿ.
ಅವ್ರು ತಿನ್ಲಿ ಅಂತೇಳಿ ನಾ ಬಿಟ್ಟನ ಇರ್ಲಿಕ್ಕಂದ್ರ ನನಗ ಒಂದ್ ಬೂಂದ್ ಅಂಬರ್ತಿದ್ದಿಲ್ಲ. ಎಷ್ಟು ಹಣ್ಣು ತಂದಿದ್ರು ತಿನ್ಲಿ ಅಂತ ಒಬ್ರು ತಿಂದಿಲ್ಲ ನೋಡ್ರಿ.
ಹಂಗಾರಿ ಹೆಂಗ್ ಮಾಡೋದು, ಹೆಂಗೂ ಮಾಡಂಗಿಲ್ಲ. ಸುಮ್ ತಿಂದು ಎದ್ದೇಳೋದು. ಹಾಲು ತಗೋತೀವ?
ಇವನ್ ಬ್ಯಾಚ್ಗಾರ ಮಾಡ್ತೀನಿ ನಾನು ಸುಡ್ತಪ್ಪ ನಾವು
ಇವನ್ ಹಾಲು ಎಪ್ಪಾಕ್ಲ
ಏನಾರ ಮಾಡ.
ಹಾಕೋರಿ, ನಿಮ್ಗೆ ಏನೇನು ಬೇಕು ನೋಡಿ ಹಾಕ್ತೇನೆ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಯಾಕ
ಏನಿಲ್ಲ, ಇಲ್ಲಿ ಸೊಳ್ಳೆ ಕುಂತಿರ್ತಾಳ,
ತತ್ತಿ ಕುದಿಸಿಲ್ಲ, ಒಡೆದು ಹಾಕಿನ ಅದ್ರೊಳಗ.
ಅದೇ ಹೊಡೆದಾಕಿರೋ ಒಂದ ಕುದಿಸಿದ್ರು ಒಂದ ನನಗ ಇದು ನನ್ನ ತಾಟ್ ಇಲ್ಲಿ ಇತ್ತು. ಅಲ್ಲಿ ಏನೈತಿ ನೋಡ, ತಕೋ ಲಿಂಬಿಕಾಯಿ ರಸ ಐತ್ ನೋಡಿ, ಸಣ್ಣ ಡಬ್ಬಿ ತಕೋ.
ನಿಮ್ಗೆ ಸಾರು ಬೇಕಾದ್ರೆ ಮತ್ತೆ ಹಾಕೋ,
ಹ್ಮ್. ನೀನು ಬದುಕನ್ನ ಬಿದ್ದು ಬಿಡ್ತೀವಿ.
ಮತ್ತೆ ಬದಕ್ನ ಬೀಳ್ತದ. ಇವತ್ತೆಂತ ವಿಪರ್ಯಾಸ ಅಂತಂದ್ರ, ನಾವಿಬ್ರ ಅದೇವ್ ಅಂತೇಳಿ ಚಪಾತಿ ಹಿಟ್ಟು ಹಿಟ್ಟ ಹಿಟ್ಟನ್ನ ಅದೇನಿ, ಅದ್ರ ಆಗ್ಬೋದ, ಯಾಕಂದ್ರೆ ನನ್ನ ಕೈ ದೊಡ್ಡದಾಗೈತಲ್ಲ.
ಯಾಕಂದ್ರ ಹ್ಮ್ ಆದ್ರೆ ಜಾಸ್ತಿ ಇಷ್ಟ್ರಿಗೆ ಆಗುವಷ್ಟು ಆಗ್ಯಾವ ಅಂತ ಅನ್ಕೊಂಡೆ ನಾನು.
ಸಾಕು ನನಗೆ ಮತ್ತೆ.
ಇಲ್ಲ ತಿನ್ ಅದಾವ.
ಸಾಕು ನನಗೆ.
ನನಗೆ ಎರಡು, ನಮ್ಮ ಮನೆಯವ್ರಿಗೆ ನಾಲ್ಕು, ನಮ್ಮ ದೇವಿಗೆ ಎರಡು, ಅದು ಬರಬ್ಬರಿ. ಸಾರು ಹೆಂಗೆ ಐತೆ ತಿಂದು ನೋಡ್ತೀನಿ. ರೆಸಿಪಿ ನಾನು ಶೇರ್ ಮಾಡ್ಕೋಬೇಕಂತ ಅನ್ಕೊಂಡನ. ಹ್ಮ್ ಎಗ್ ಸಾಂಬಾರ್ ಗೊತ್ತಿರ್ತೈತಿ ಬಿಡು. ಅಂದ್ರೆ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಿರ್ತಾರಲ್ಲ, ಮಸ್ತ್ ಆಗೈತೆ ಅಂತ ಅನ್ಕೊಂಡೇನಿ. ಫ್ರೆಶ್ ಮಸಾಲೆ ಹಾಕಿ ಮಾಡೇನಿ.
ಓ ಹುಳಿ ಹೆಚ್ಚಾಗೈತಿ,
ನೀ ಎಲ್ಲ ಚಲೋ
ಸ್ವಲ್ಪ ಹೆಚ್ಚಾಗಿ.
ಮಸ್ತ್ ಐತಿ. ಚಿಕನ್ ಸಾರು ಆದಂಗೆ ಆಗೈತಿ.
ಒಂದು ಊಟಕ್ಕೆ ಎಷ್ಟು ಉಳ್ಳಾಗಡ್ಡಿ ಬೇಕು ನೋಡ್ರಿ ನನಗೆ.
ಬಾ ತಿಂದು ಮಸ್ತ್ ಆಗೈತೆ ಸಾರು. ಹೆಂಗೈತ್ರ
ಹ್ಞೂ ಅನ್ನಬೇಕಕ್ಕೆ.
ಅನ್ಲಿಲ್ಲ ಅಂದ್ರ
ನಾನು ಉಳ್ಳಾಗಡ್ಡಿ ಇಟ್ಟದಲ್ಲ. ನೀನು ಏನು ಸಂಜೆ ಇದ್ರ ಮಳಿ ಇರ್ತದೆ,
ಮೆಣಸಿನ್ಕಾಯಿ ತೊಗೊಂಬಂದು ಇನ್ನೂ ಬರೋ ಬಿದ್ದಾಗ ಕೊಟ್ಟಿಶಿಟ್ಟು ಬಿಡ್ಬೇಕು.
ನೀರು ಬರ್ಬೋದು ಅದೇ ಎರಡು ಮೂರು ತಿಂಗಳು ಆಕೈತಿನ
ಹ್ಞೂ ಅದ್ರಾಗ ಇಟ್ಟೈತಿ
ಬರ್ಬಿದ್ದಾಗ.
ಬರೋಬೋದತ್ತ. ತೊಗೊಂಬಂದ್ರೆ ಇಡ್ಬಾರ್ದು, ತೊಗೊಂಬಂದು ಇಟ್ರೆ ಬುಸ್ ಬಂದ್ಬಿಡ್ತಾವ.
ಇಡುದೇನು ಕೆಲಸ.
ಹೌದಾ? ಈ ಸಲ ಖಾರ ಮಸ್ತ್ ಆಗೈತಿ ಹೌದಿಲ್ಲ? ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇದು ಎರಡು ಮಿಕ್ಸ್ ಮಾಡಿ ಕುಡ್ಸೈತಲ್ಲ.
ಈ ಸಲ ಸಾರು ಮಸ್ತ್ ಆಗೈತೆ ನೋಡ್ರಿ.
ನಾನು ಆಮ್ಲೆಟ್ ಮಾಡ್ಬೇಕಂತಂದೆ, ಸಾರು ಮಾಡ್ಬೇಡ ಅಂತಂದ್ರ ಹತ್ತು ತತ್ತಿ ಕುದಿಸಿ ಸಾರು ಮಾಡ್ಬೇಕಂತ ಅನ್ಕೊಂಡಿದ್ದೆ. ತತ್ತಿದ ಒಳಕಂತ ಬಂದ್ರ ಮತ್ ಕೊಟ್ರೆ ನೂರು ರೂಪಾಯಿ ಬರ್ತೈತಲ್ಲ ಅಂತೇಳಿ ಮತ್ತ ಆ ತತ್ತಿ ಮಾರಕ್ ಕೊಟ್ಟಿನವ. ಐತತ್ತಿದ್ದು ಅವ ಐತತ್ತಿ ಇಲ್ಲೇ ಸಾರು ಕಾಸಿದ್ವಿ. ಅಂದ್ರೆ ತಿಂದ ತಿಂತೇವಲ್ಲ ನಾವು ಮತ್ತ.
ಆ ಪಾಪ ಆಪರೇಷನ್ ಆದವ್ರಿಗೆ ಆರಾಮ ಆದವ್ರಿಗೆ ಒಯ್ತಾರ.
ನಮ್ಮ ಕಡೆ ಜವಾರಿ ತತ್ತಿ ಒಂದಕ್ಕೆ ಹತ್ತು ರೂಪಾಯಿ ನೋಡ್ರಿ. ಬೇರೆ ಕಡೆ ಎಲ್ಲ ತುಟ್ಟಿದಾವ ಹದಿನೈದು ಹನ್ನೆರಡು. ಇನ್ನಿಷ್ಟು ಕೊಳ್ಳುವ ಶ್ರಾವಣದ ಮುದ್ದಮ್ ತತ್ತಿ ಆಗ್ತಾವ. ಅದಾವ ತಿನ್ನು, ಚಲೋ ರೊಟ್ಟಿ ಅದಾವ ತಿನ್ನು, ಹೊಡ್ತುಂಬ ತಿನ್ನು ತಿನ್ನು ಹೊಡ್ತುಂಬ. ಅದಾವ ಚಪಾತಿ ಹಂಗ ಉಳಿತಾವ ಸುಮ್ಮನೆ
ಯಾಕಂದ್ರೆ ಏನ್ ತೆಗ್ದ ಮಾಡ್ಯಾರ ಹೊಟ್ಟೆ ಮಿಸ್ತೈತಿ.
ಹಾಕೊಳಕ ತಿನ್ನು.
ಇವತ್ತು ನೀವು ಕಸ ತೆಗ್ದವ್ ನೋಡಿ ನೋಡ್ತೀನಿ ಮುಂಜಾನೆ ಎಷ್ಟು ಸಾಲ ಎರಡು ಸಾಲ ತೆಗ್ದ.
ಜಗಳ ಮಾಡ್ಯಾರ ಅವ್ರ ಮನ್ಯಾಗ. ಫ್ರೆಂಡ್ಸ್, ನಿನ್ನೆ ಲಾಗಲ್ಲಿ ನಮ್ಮ ಮನೆಯವ್ರು ಮಾಡಿದ್ ನೋಡಿ ಯಾರಿಗೆಲ್ಲ ತಪ್ಪಂತ ಅನಿಸ್ತು ನನ್ಗೆ ಗೊತ್ತಿಲ್ಲ. ನನಗೆ ನನಗೇನು ಅನಿಸಿಲ್ಲ. ಇಬ್ಬರು ಸಿಸ್ಟರ್ ಏನೋ ಕಮೆಂಟ್ ಹಾಕಿದ್ದಾರೆ, ನಾನು ಅದನ್ನು ನೆಗೆಟಿವ್ ಅಂತ ತಗೊಂಡಿಲ್ಲ. ನಮ್ಮ ಮನೆಯವ್ರು ನನ್ನ ನಾನು ವಿಡಿಯೋ ಮಾಡ್ಕೊಂಡಾರ ನನಗೆ ಹಂಗತ್ತ ಅದು ಕಾಮನ್ ನಮ್ಮ ಕಡೆ ಹೆಂಗೆ ಅಂತಂದ್ರೆ ಉತ್ತರ ಕರ್ನಾಟಕ ಕಡೆ ಹಿಂಗೆ ಹೊಡೆಯೋ ಥರ ಮಾಡೋದು, ಬೈಯೋ ಥರ ಮಾಡೋದು, ಕಿಂಡಲ್ ಮಾಡೋದು, ಅದೊಂಥರ ಇದು ರೇಗಿಸ್ದಂಗೆ. ಅವರು ಮಾ ಹೊಡಿಬೇಕಂತ ಇದನ್ನ ಮಾಡ್ಬೇಕಂತ ಮಾಡ್ದಂಗಲ್ಲ, ರೇಗಿಸ್ದಂಗೆ ಅದೊಂಥರ. ಅವ್ರ ಅದಕ್ಕಾಗೆ ಬಿದ್ರಂತೇಳಿ ಕಮೆಂಟ್ ಹಾಕಿದ್ರ. ಈಗ ಹೆಂಗಂತಂದ್ರೆ ನಾವು ಏನಾದರೂ ಈ ಜನ್ಮದಾಗ ನಾವು ಏನಾದರೂ ಪಾಪ ಕರ್ಮನ ಮಾಡಿದ್ವಿ ಅಂದರೆ ಈಗ ಅನುಭವಿಸ್ತೇವಿ ಅಂತ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಅದಾವ, ಇಲ್ಲಂತಲ್ಲ. ಬಟ್ ಅವ್ರು ಹೆಂಗಂತಂದ್ರೆ ಈಗ ಒಂದು ಏಳೆಂಟು ವರ್ಷದ ಹಿಂದ್ಗಡೆ ಅಂತ ಅನಿಸ್ತೈತಿ, ಏಳೆಂಟು ಏಳೆಂಟು ಹತ್ತು ವರ್ಷದ ಹಿಂದ್ಗಡೆ ಅವ್ರು ಮೊದಲ ಗಾಡಿ ಹೊಡ್ಯಾಕೆ ಹೋಗಿದ್ರಲ್ಲ, ಟಿಪ್ಪರ್ ಹೊಡ್ಯಾಕೆ ಹೋಗಿದ್ರು. ಟಿಪ್ಪರ್ ಅಂತಂದ್ರೆ ಲಾರಿ ಲಾರಿ ಹೊಡ್ಯಾಕೆ ಹೋಗಿದ್ರಲ್ಲ, ಅವಾಗ ಹಿಂಗೆ ಇಳಿ ಮುಂದೆ ಏನೋ ಆಗಿ ಅಲ್ಲಿ ಗಾಡಿ ಮ್ಯಾಗಿಂದ ಅವರ ನನ್ನ ಕಮೆಂಟಿಗೆ ಸಹಿತ ರಿಪ್ಲೈ ಕೊಟ್ಟೇನಿ. ಯಾಕಂದ್ರೆ ಅದು ನೆಗೆಟಿವ್ ಥರ ಸ್ಪ್ರೆಡ್ ಆಗಬಾರ್ದಲ್ಲ ನೋಡೋರಿಗೆ. ಅಲ್ಲಿ ಕಮೆಂಟ್ ವಿಡಿಯೋ ನೋಡ್ಕೊಂತ ಕಮೆಂಟ್ ಚೆಕ್ ಮಾಡ್ತಿರ್ತಾರೆ, ಏನೇನು ಕಮೆಂಟ್ ಏನೇನಿಲ್ಲ ಅಂತೇಳಿ. ಅದಕ್ಕೋಸ್ಕರ ಕ್ಲಾರಿಟಿ ಕೊಟ್ರೆ ಅಂತೇಳಿ ನಾನು ಕೊಡಾಕತ್ತೇನಿ. ಅವಾಗ ಕಾಲು ನೋವು ಮಾಡ್ಕೊಂಡಾರ ಅವ್ರು ಬಿದ್ದ. ಅದು ಈಗಲೂ ಏನು ಹಿಂಗೆ ಏನಾದ್ರ ಭಾಳ ಇದಾತಂದ್ರೆ ಹಿಂಗೆ ಹೋಗಿ ಹೋಗುತ್ತನ್ನ ಎಡವಿ ಬೀಳ್ತಾರೆ ಅವ್ರು, ಭಾಳ ಸಲ ಬೀಳ್ತಾರೆ. ಆವಾಗಿನ ಸುಟ್ಟ ಅದನ್ನ ಎಕ್ಸ್ರೇ ತೆಗ್ಸೈತಿ, ಎಲ್ಲ ಮಾಡೈತಿ. ಆದ್ರೂ ಈಗ ಈಗ ಏಜ್ ಆದಂಗೆ ಏನಕ್ಕ ಅಂತಂದ್ರೆ ಇಲ್ಲಿಂದ ನರಗೋಳ ಉಬ್ಬಿ ಬರಾಕತ್ತಾವು. ಅದಕ್ಕೆ ಏನಂತಾರೆ ನೋಡ್ರಿ, ನರಗಳು ಜಾಸ್ತಿ ಉಬ್ಬಿ ಹಿಂಗೆ ಕಾಣಿಸ್ತಾವ ನೋಡ್ರಿ ಸ್ಕಿನ್ ಮ್ಯಾಗೆಲ್ಲ, ಚರ್ಮದ ಮ್ಯಾಗೆಲ್ಲ ಹಂಗೆ ಆಗತ್ತಾವ. ಮೊನ್ನೆ ಸಹಿತನೂ ಅಲ್ಲಿ ಕನ್ಯಾಗ ಬಿದ್ದಾರಂತ. ಕನ್ಯಾಗಂತ ಅಷ್ಟೇ ಅಲ್ಲ, ರಾತ್ರಿ ಮಲ್ಕೊಂಡಾಗನೂ ಅದಕ್ಕೆ ಕಾಲು ಜುಮ್ ಹಿಡ್ದಂಗೆ ಆಕೈತೆ ಅಂತ. ಅದ್ ಕಾಲು ಯಾವಾಗ್ಲೂ ಹಿಂಗೆ ಹಿಂಗೆ ಅಲಗಾಡಿಸ್ಕೊಂತಾನೆ ಇರ್ತಾರೆ. ನನಗೆ ಗೊತ್ತನೇ ಇರಲಿಲ್ಲ. ನಿನ್ನೆ ರಾತ್ರಿ ನಮ್ಮ ಮನೆಯವ್ರು ಹೇಳ್ದಂಗೆ ಹಿಂಗೆ ಕಮೆಂಟ್ ತೋರ್ಸಾಕತ್ತಿದ್ನಲ್ಲ, ವೆಂಕಟೇಶ ಹಿಂಗೆ ಕಮೆಂಟ್ ಹಾಕ್ಯಾರ ನೋಡ ಅಂತೇಳಿ. ಅವ್ರು ಏನು ಅನ್ಲಿಲ್ಲ ಪಾಪ, ಅವ್ರು ಏನು ರಿಯಾಕ್ಟ್ ಮಾಡಂಗಿಲ್ಲ. ನೀನು ಭಾಳ ಬೆರಕೆ ಇದ್ದೀವಿ, ನೀವು ಬೈತೀರಿ, ಎಷ್ಟು ಬೈ ನಾನು ಬೈಯೋದು ಯಾಕಂತಂದ್ರೆ ಅವ್ರು ಹಂಗೆ ಮಾಡ್ತಾರ. ಈಗ ರಾಜಗಿರಿ ಕಿರ್ಸ್ಕಣ್ಣಿ ಹಿಂಗೆ ಏನಾದ್ರು ಕಾಯಿಪಲ್ಲೆ ಹಾಕಿರ್ತೈತಿಲ್ಲ, ಮುದ್ದಮ್ ಅದಕ್ಕೆ ಎಣ್ಣೆ ಹೊಡಿದು. ಹಂಗಾಗಿ ನಾನು ಕಾಯಿಪಲ್ಲೆ ಹಾಕೋದನ್ನ ಬಿಟ್ಬಿಟ್ಟೇನಿ. ಕಸದ ಎಣ್ಣೆ ಅದಕ್ಕೆ ಹೊಡಿದು. ಇಲ್ಲಿ ಕಿಚನ್ ಮುಂದೆ ಮೆಣಸಿನ ಎಗಿ ಇದಾವ, ಅಲ್ಲಿ ಕಸ ಇಲ್ಲ ಏನಿಲ್ಲ, ಕಬ್ಬು ಸಹಿತ ಇಲ್ಲ, ಅದಕ್ಕೂ ಎಣ್ಣೆ ಹೊಡೆದಾರ, ಅದೊಂದು ಸಿಟ್ಟು. ಹೊಳ್ಳಿ ಅಲ್ಲಿ ಹೋಗಿ ರಾಜಗಿರಿ ಹೊಡೆದಾರ, ಅದೊಂದು ಸಿಟ್ಟು. ಸಿಟ್ಟು ಬಂದ್ಬಿಟ್ಟು ನನಗೆ. ಹಂಗಾಗಿ ನಾನು ಬೈದ್ನಿ. ನಾನು ಬೈದದಕ್ಕೂ ಒಂದು ಅರ್ಥ ಐತಿ. ಯಾಕಂತಂದ್ರೆ ಅದು ಪಲ್ಯ ಐತಿ ಮಾಡ್ಕೊಂಡು ತಿನ್ನಾಕ ಬರ್ತೈತಿ. ಕ ಇತ್ತಂದ್ರೆ ಇಲ್ಲಾಂದ್ರೆ ಅದು ಅಕಸ್ ಅಲ್ಲಿ ಏನಾರು ಕಸ ಇದ್ರು ಕಿತ್ತು ತೊಗೊಂಬಂದು ನಮ್ಮ ಗೌರಿಗೆ ಹಾಕಿದ್ರೆ ನಮ್ಮ ಗೌರಿ ಹೊಟ್ಟೆನೂ ತುಂಬತೈತಿ, ಅದರಿಂದ ಸಗಣಿನೂ ಬರ್ತೈತಿ, ಸಾಕಷ್ಟು ಲಾಭ ಅದಾವು. ಕಬ್ಬಿನೊಳಗೆ ನಮ್ಗೆ ಹೋಗಿ ಅಡ್ಡಾಡಿ ಕಸ ತೆಗಿಯಕ್ಕೆ ಆಗಂಗಿಲ್ಲ. ಹಿಂಗೆ ಏನಾದರೂ ತರಕಾರಿ ಇದ್ದಾಗ ಅದ್ರೊಳಗೆ ಎಣ್ಣೆ ಹೊಡಿಬೇಡ ಅಂತಂದ್ರೆ ಮುದ್ದ ಅದಕ್ಕೆ ಹೊಡಿತಾರ. ಹಂಗಾಗಿ ಬೈದ್ ನಾನು ಅಷ್ಟು. ಮತ್ತು ಅವ್ರ ಕಾಲು ನೋವು ಐತಲ್ಲ, ಅದ್ರ ಸಂಬಂಧ ಅವ್ರು ಎಡಿ ಎಡಿ ಬೀಳ್ತಾರೆ ಆಗಾಗ. ಅದು ಎಕ್ಸ್ರೇ ತೆಗ್ಸಿದ್ರೂ ಏನೂ ಆಗಿಲ್ಲ ಅಂತ ಹೇಳ್ತಾರೆ. ಪಟ್ಟಿನ ಏನೋ ಕೊಟ್ಟಿದ್ರು ಹಿಂಗೆ ಸುತ್ಕೊಳಕ್ಕೆ ಅವಾಗ ಎಂಟು ಹತ್ತು ವರ್ಷದ ಹಿಂದ್ಗಡೆ. ಅದನ್ನು ಇದನ್ನ ಮಾಡಿದ್ರೂ ಅದು ಕಾಲು ಇದಾಗಿಲ್ಲ. ಅವ್ನು ಅದ್ರ ಮ್ಯಾಗ ಏನಾರ ಭಾಳ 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 ಆತಂತಂದ್ರೆ ಅದು ಏನಾಕೈತಂದ್ರೆ ಬಾಯ್ತೈತಿ. ನೀವು ಏನು ಅಂತೀರಿ ನೋಡ್ರಿ, ನಾವು ಬಾಯ್ತೈತೆ ಅಂತ ಹೇಳ್ತೀವಿ, ದಪ್ಪ ಆಕ್ಕೈತೆ ಅದು, ಹಿಂಬಡದಂತೆಲ್ಲ ಅಷ್ಟೇ ಅದು, ಮತ್ತೆ ಎಲ್ಲಿ ಏನಿಲ್ಲ. ಹಾಗಾಗಿ ಎಡವಿ ಬೀಳ್ತಾರ ಅವ್ರ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹಕ್ಕೆ ಖಂಡಿತ ಖುಷಿ ಆತು ನನಗೆ, ಭಾಳ ಅಂದ್ರೆ ಭಾಳ ಖುಷಿ ಆತ. ಎಲ್ಲರ ಪ್ರೀತಿ ಸಪೋರ್ಟ್ ಸದಾ ಹಿಂಗೆ ಇರಲಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತ. ಯಾಕೋ ವಿಡಿಯೋ ಏನೂ ಶೂಟ್ ಮಾಡೋಕೆ ಆಗಲಿಲ್ಲ ನನಗೆ. ಹಾಗಾಗಿ ನಾನು ಆದಷ್ಟು ಮೊನ್ನೆ ನಾನು ಹುಳಿ ರಾಗಿ ಮುದ್ದೆ ಮಾಡಿದ್ನಲ್ಲ, ಖರೇನ ನೀವು ಇಷ್ಟ ಇಷ್ಟ ಪಡದೇ ಸಹಿತ ಇಷ್ಟಪಡ್ತೀರಿ. ಅದ್ರೊಳಗೆ ಬಾ ಕೆಲವರು ಹುಳಿ ಭಾಳ ಇಷ್ಟಪಡ್ತಾರಲ್ಲ, ಅಂಥವ್ರು ಪರ್ಸ್ನಲಿ ಇನ್ನೂ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ ಹುಳಿ ರಾಗಿ ಮುದ್ದೆ. ಮತ್ತು ಬ್ಯಾಳೆ ಸಾರು ಆಗಲಿ, ಬ ನಂಗೆ ಬ್ಯಾಳೆ ಸಾರನ್ನ ಅದ್ರ ಜೊತೆ ಮಸ್ತ್ ಕಾಂಬಿನೇಷನ್ ಅಂತ ಅನ್ನಿಸ್ತು. ನಾವು ಶೇಂಗಾ ಕಾಳಿನ ಸಾರನ್ನು ಮಾಡ್ತೇವಲ್ಲ, ಅದ್ರ ಜೊತೆನೂ ಚಲೋ ಆಕೈತಿ. ನಾನು ಖಂಡಿತ ರೆಸಿಪಿನ ಶೇರ್ ಮಾಡ್ಕೋತೇನಿ. ನಾನು ಮತ್ತೊಮ್ಮೆ ಹೇಳಾಕತ್ತೀನಿ, ಒಬ್ರು ಸಿಸ್ಟರ್, ನಾನು ನಿನ್ನೆ ರಾತ್ರಿ ಸಹಿತ ಹೇಳಿದೆ, ವೆಂಕಟೇಶ ನೀನು ಪೂರ್ತಿ ಕಷ್ಟ ನಾನು ಕೋಕೋನಟ್ ಇದು ಕಾಯಿ ಕಾಯಿ ಹಾಲು ತೆಗೆದ ಅದ್ರ ರೈಸ್ ಮಾಡ್ಕೊಡ್ತೀನಿ, ತಿನ್ನಲ್ಲ ಒಂದಿಟ ಅಂತೇಳಿ ನಮ್ಮ ಮನೆಯವ್ರಿಗೆ ಅಂತಂದೆ. ಹ್ಞೂ ಹ್ಞೂ ಅಂತಂದ್ರೆ ಅವ್ರ. ಮತ್ತು ಅವ್ರು ಹ್ಞೂ ಹ್ಞೂ ಅಂದ್ರೆ ನಾನು ಏನು ಮಾಡಲಿ ಅಲ್ರಿ. ಅದಕ್ಕೆ ಸ್ವಲ್ಪ ಭಾಳ ರುಚಿ ಬರ್ಬೇಕಂತಂದ್ರೆ ನಾವು ಅದಕ್ಕೆ ಮತ್ತೆ ತುಪ್ಪಾತಿ ಹಾಕಿ ಮಾಡಿರ್ತೇವಲ್ಲ, ಈಗ ಮಾಮೂಲಿ ಪಲಾವ್ ಹೆಂಗೆ ಮಾಡ್ತೇವಲ್ಲ ಹಂಗೆ ಅದ್ರ ಕಾಯಿನ ಮಿಕ್ಸಿಗೆ ಹಾಕೊಂಡು ಅದ್ರದ್ದು ಹಾಲು ತಕ್ಕೊಂಡು ಹಾಲು ಹಾಕೋದು. ನಮ್ಗೆ ಏನಂತಂದ್ರೆ ಪಲಾವ್ ಭಾಳ ರುಚಿ ಬರ್ಬೇಕಂತಂದ್ರೆ ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು ಹಾಕೊಂಡು ನಾವು ಮಿಕ್ಸಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಹಾಕ್ಬೇಕು. ಅದು ಸಿಕ್ಕಾಪಟ್ಟೆ ರುಚಿ ಬರ್ತೈತಿ.
ಟ್ರೈ ಮಾಡ್ತೇನೆ ನಾನು ಆದಷ್ಟು ಅವ್ರಿಗೆ ನೈಸ್ ಮಾಡಿ. ನಾನು ರೈಸ್ ಅನ್ನೋದು ಆರು ತಿಂಗಳು ಆಕ್ಕೈತೋ ಅಥವಾ ಒಂದು ವರ್ಷ ಆಕ್ಕೈತೋ ಅಥವಾ ಎರಡು ವರ್ಷ ಆಕ್ಕೈತೋ ಗೊತ್ತಿಲ್ಲ. ತಿನ್ ಅಂದ್ರೆ ರೈಸ್ ಐಟಮ್ಸ್ ಏನು ತಿನ್ನಬಾರ್ದಂತ ನಾನು ಅಂದ್ಕೊಂಡೆ. ನಾನು ನೋಡೋಣಂತ, ಗೊತ್ತಿಲ್ಲ, ಎಲ್ಲರಿಗೂ ಕಾಲನ ಉತ್ತರ ಕೊಡ್ಬೇಕು. ನಾನು ಏನೋ ಒಂದು ಅಂದ್ಕೊಂಡಿರ್ತೇನೆ, ಅದು ಮತ್ತೆ ಇನ್ನೊಂದು ಏನೋ ಆಗ್ಬಿಟ್ಟಿರ್ತೈತಿ. ಅದಕ್ಕೋಸ್ಕರ ನಿಮ್ಮಲ್ಲೂ ಆಸೆ ಹುಟ್ಸೋದು ಬೇಡ. ನೀವು ಅದನ್ನು ತೋರಿಸ್ಕೊಡ್ಲಿಲ್ಲ ರುಕ್ಮಿಣಿ, ನಿಂಗೆ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳ್ಬೇಕಿತ್ತಲ್ಲ. ಮಾಡಕ್ಕೆ ಬರಂಗಿಲ್ಲ ಅಂತಲ್ಲ ರೀ, ಮಾಡ್ತೇನೆ, ಆದರೆ ತಿನ್ನೋರಿಲ್ಲ, ಅದಕ್ಕೋಸ್ಕರ ನಾನು ಮಾಡಕತ್ತಿಲ್ಲ. ನಾನು ಮಾಡಿನಂದ್ರೆ ಒಂದಿಟ್ಟು, ನಾನು ಮಾಡಿದಾಗ ಒಂದಿಟ್ಟು ಜಾಸ್ತಿ ಆದ್ರೆ ಫೋರ್ಸ್ ಮಾಡಿ ನಮ್ಮ ಮನೆಯವ್ರಿಗೆ ನಾನು ತಿಂತೇನೆ ನೀನು ತಿನ್ನು ಅಂತ ಹೇಳ್ಬೋದು. ಅವ್ರು ಹಂಗಿಲ್ಲ. ಈಗ ನಾನು ಚುರ್ಮರಿನೂ ತಿನ್ನಂಗಿಲ್ಲಲ್ಲ, ಅವಲಕ್ಕಿನೂ ತಿನ್ನಂಗಿಲ್ಲಲ್ಲ. ಪ್ರತಿ ವಾರ ನಮ್ಮ ಕಡೆ ಸಂತಿ ಮಾಡಿದ್ರಂದ್ರೆ ಚುರ್ಮರಿ, ಜಿಲೇಬಿ, ಸೇವ ಇವನ್ನೆಲ್ಲ ಕಂಪಲ್ಸರಿ ತಂದೇ ತರ್ತಾರೆ ಎಲ್ಲರೂ ಸಂತಿ ಮಾಡಿದವ್ರ. ಈಗ ಕಡಿಮೆ ಸ್ವಲ್ಪ, ಈಗ ಫಿನಾನ್ಸಿಯಲ್ ಎಲ್ಲರೂ ಫಿಟ್ ಇರೋದ್ರಿಂದಾಗೆ ಚೀಲಗಂಟ್ಲೆಲ್ಲ ತರಿಸಿ ಖಾರ ಚುರ್ಮರಿ ಹಚ್ಚಿಟ್ಟು ಡಬ್ಬಿ ಒಳಗೆ ಇಟ್ಬಿಟ್ಟಿರ್ತಾರೆ. ಮನ್ಯಾಗ ಮಕ್ಳು ಇದ್ರಂದ್ರೆ ಚಕ್ಲಿ ಪಕ್ಲಿ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಮಾಡಿಟ್ಬಿಟ್ಟಿರ್ತಾರೆ. ಕರ್ಜಿಕಾಯಿ, ಚಕ್ಕಲಿ ಹಿಂಗೆಲ್ಲ ಉಂಡೆ ಐತಿ ನಮ್ಮ ಕಡೆ. ಹ್ಞೂ ಎಲ್ಲ ಕಡೆ ಮಾಡಿರ್ತಾರೆ, ಇಲ್ಲ ಅಂತೆಲ್ಲ ಚೂಡಾತಿ. ನಾನೀಗ ತಿನ್ನೋದು ಬಿಟ್ಟು ಚುಮ್ಮರಿ ತಿನ್ನೋದು ಬಿಟ್ಟೇನಂತ ಅಂದಾಗಿನ ಸಟಿ ನಮ್ಮ ಮನೆಯವ್ರು ಸಂತಿಗೆ ಹೋಗಿರ್ತಾರ, ಚುಮ್ಮರಿನ ತರಂಗಿಲ್ಲ. ಸೇವೊಳಗೆ ಇವು ಸಣ್ಣ ಅವಲಕ್ಕಿ ಇರ್ತಾವೆ ನೋಡ್ರಿ, ಕರ್ದಿದ್ದು ಅವಲಕ್ಕಿ ಇರ್ತಾವ, ಮತ್ತು ಚುರ್ಮರಿ ಅಂತೀರಿ ಚೂಡ ಅಂತಿರಲ್ಲ, ಅವು ಇರ್ತಾವಲ್ಲ, ಅವು ಇರ್ತಾವ ಅಂತೇಳಿ ನಾನು ಸೇವು ಸಹಿತ ತಿನ್ನಂಗಿಲ್ಲ. ಹಾಗಾಗಿ ಅವ್ರು ಸೇವನ್ನು ತರ್ದು ಬಿಟ್ಟಾರ, ಚುಮ್ಮರಿನೂ ತರದು ಬಿಟ್ಟಾರ. ನಾನು ನಿನ್ನೆನೂ ಸಹಿತ ಕೇಳೀನಿ, ಯಾಕೆ ವೆಂಕಟೇಶ ಅಂತ ನೀನ ತಿನ್ನಂಗಿಲ್ಲ ಮತ್ತು ನಾನಾರ ಒಬ್ಬ ಎಲ್ಲಿ ತಿನ್ಬೇಡ ಅಂತೇಳಿ ಹಿಂಗೆ. ಯಾಕಂತಂದ್ರೆ ಇಬ್ಬರು ಇರೋದ ನಾನು ಅವ್ರಲ್ರಿ, ಅವ್ರಿಗೆ ನಾನು ನನಗೆ ಅವ್ರ ನಾವೆಷ್ಟೋ ಜಗಳ ಮಾಡಲಿ, ಹೊಡೆದಾಡ್ಲಿ, ಬಡ್ ಬಡ್ದಾಡ್ಲಿ ಏನೋ ಆಗಲಿ, ನಾನು ತಿನ್ನಂಗಿಲ್ಲ ಅಂತೇಳಿ ಅವರು ತಿನ್ನಂಗಿಲ್ಲ. ಒಂದೊಂದು ಸಲ ಏನಾಕೈತೆ ಅಂತ ಅಯ್ಯೋ ಅವರು ತಿನ್ನಂಗಿಲ್ಲ ಅಂತೇಳಿ ನಾ ಅವರ ತಿನ್ನಂಗಿಲ್ಲ ಬಿಡು, ನಾನಾರ ಯಾಕೆ ಮಾಡ್ಕೊಂಡು ತಿನ್ಬೇಕಂತ ಹಿಂಗೆ ಹಿಂಗೆ ಹೋಗ್ಬಿಡ್ತೈತೆ ಅದು. ಗಂಡ ಹೆಂಡತಿ ಮನ್ಯಾಗ ಇಬ್ಬರ ಇದ್ರಂದ್ರೆ. ಮತ್ತು ಯಾರಾದರೂ ಇದ್ರಂದ್ರೆ ಮಕ್ಕಳಾಗ್ಲಿ ಹಿಂಗೆ ಯಾರಾದರೂ ಮನ್ಯಾಗ ದೊಡ್ಡವ್ರು ಹಿಂಗೆ ಏನಾದರೂ ಇದ್ರಂದ್ರೆ ಇಲ್ಲ ನಾವಿಬ್ರು ತಿನ್ಲಿಕ್ಕೆ ಏನಾದ್ರು ಅವರಾದ್ರೂ ತಿಂತಾರಲ್ಲ, ಇಲ್ಲಾಂದ್ರೆ ಅವ್ರು ಕೂಡ ನಾವಾದ್ರೂ ತಿಂತೇವಲ್ಲ ಅಂತೇಳಿ ಹಿಂಗೆಲ್ಲ ಮಾಡಕ್ಕೆ ಹಚ್ಬಿಡ್ತೈತಿ. ಆದಷ್ಟು ನಾನು ರೆಸಿಪಿನ ಟ್ರ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೇನೆ. ಮತ್ತು ನಾನು ವೆರೈಟಿ ನಮ್ಮ ಮನೆಯವ್ರು ಇಷ್ಟಪಡಂಗಿಲ್ಲ, ಹಂಗಾಗಿ ಅವ್ರಿಗೆ ಏನು ಇಷ್ಟ ಅಲ್ಲ ಅದನ್ನ ನಾನು ಮಾಡ್ಕೊಡ್ಬೇಕಾಕೈತಿ. ಅವು ಮೊನ್ನೆ ಗೋಬಿ ಮಾಡೀನಿ, ನೀವು ನಂಬ್ತೀರಿಲ್ಲ ಗೊತ್ತಿಲ್ಲ, ಬರೀ ಎಷ್ಟು ಅಂತಂದ್ರೆ ಮೂರ ಪೀಸ್ ಅಂದ್ರೆ ಮೂರ ಪೀಸ್ ತಿಂದ ಇಲ್ಲ ನನ್ಗೆ ಸಾಕು ಇಟ್ಟು ಬಿಡ್ತಾಗ ಹುಡುಗರು ಬ ಅಂದ್ರೆ ಅವ್ರಿಗೆ ಇತ್ತು, ಅವ್ರು ಬರ್ತಾರಲ್ಲ ತೆಗೆದಿಟ್ಬಿಡ ತಿಂತಾರಂತೇಳಿ ತೆಗೆದಿಟ್ರೆ ಅದನ್ನ ತಿನ್ನಲೇ ಇಲ್ಲ. ಹಿಂಗಾಗಿ ನನ್ಗೆ ಏನಾಕೈತೆ ಅಂತಂದ್ರೆ ಮಾಡೋ ಮನ್ಸನ್ನ ಆಗಿಬಿಡಂಗಿಲ್ಲ. ಅವರು ತಿನ್ನಂಗಿಲ್ಲಲ್ಲ, ಅವ್ರು ತಿನ್ನಲಿಲ್ಲ ಅಂತಂದ್ರೆ ನಮಗೂ ತಿನ್ಬೇಕಂತ ಅನ್ಸಂಗಿಲ್ಲ. ಅದಕ್ಕೆ ಹೇಳೋದು ಗಂಡ ಹೆಂಡತಿ ಅಂತೇಳಿ. ಅದು ಏನಂತಂದ್ರೆ ಎಷ್ಟೋ ಹೊಡೆದಾಡ್ಲಿ ಬಡ್ದಾಡ್ಲಿ ಅದೊಂದು ಬಾಂಡಿಂಗ್ ಅನ್ನೋದು ಇರ್ತೈತಲ್ಲ, ಅದು ಹೋಗಂಗಿಲ್ಲ ಮನಸ್ಸಿನಿಂದ. ಹಾಗಾಗಿ ನಾವು ಯಾವುದನ್ನ ಯಾವ್ದ್ಯಾವ್ದಕ್ಕೋ ಲಿಂಕ್ ಮಾಡೋದು ಸರಿ ಇರಂಗಿಲ್ಲಲ್ಲ, ಅಷ್ಟ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನೀವು ಹಾಕಿದ ತಪ್ಪಂತ ಹೇಳಕತ್ತಿಲ್ಲ. ಹಂಗೆ ನಮ್ಮ ಕಡೆ ಹಂಗೆ ತರಲೆ ತಮಾಷೆ ಮಾಡ್ತಿರ್ತಾರೆ, ಹೊಡೆದವ್ರ ಥರ ಮಾಡೋದು, ಒದ್ದವ್ರ ಥರ ಮಾಡೋದು, ಇಲ್ಲ ಹೊಲಸು ಹೊಲಸು ಬೈಯೋದು, ನಂಗೆ ನಂಗೆ ಸಿಟ್ಟು ತರ್ಸೋದು, ನಾನು ಕಿರ್ಚೋದು ಅಂತಂದ್ರೆ ಅವ್ರಿಗೆ ನಮ್ಮ ಮನೆಯವ್ರಿಗೆ ಇನ್ನೂ ಸ್ಪೆಷಲ್ ಖುಷಿ. ಹಂಗಾಗಿ ಇತ್ತೀಚೆಗೆ ಕಡಿಮೆ ಇನ್ನು ನಾನು ಭಾಳ ಟೆನ್ಷನ್ ಮಾಡ್ಕೊಂಡು ಸರಿಯಾಗಿ ಊಟ ಆತಿ ಮಾಡಂಗಿಲ್ಲಲ್ಲ. ಹಾಗಾಗಿ ಮತ್ತು ಕೆಲವು ಆದರೂ ಒಬ್ಬೊಬ್ರು ಕೇಳ್ತಿರ್ತೀರಿ, ನೀವು ಹೆಂಗೆ ವೀಕ್ ಆದ್ರಿ, ವೇಟ್ ಲಾಸ್ ಹೆಂಗೆ ಮಾಡಿದ್ರಿ ಅಂಥೇಳಿ. ನಾನು ಸರಿಯಾಗಿ ಊಟ ಮಾಡಂಗಿಲ್ಲ, ಅದ ಒಂದು ಕಾರಣ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ನಂಗೆ ಹಸಿವು ಆಗಂಗಿಲ್ಲ. ಈಗ ಟೈಮ್ ನೋಡಿರಿ, ಇವತ್ತಿನ ವಿಡಿಯೋ ಇನ್ನೂ ಎಡಿಟ್ ಮಾಡಿಲ್ಲ ನಾನು, ಹತ್ತುವರೆ ಆಗೈತಿ. ನೆಟ್ವರ್ಕ್ ಜಲ್ದಿ ಸಿಕ್ಕರೆ ಒಂದು ಗಂಟೆಗೆ ಬರ್ತೈತಿ, ಇಲ್ಲಾಂದ್ರೆ ಲೇಟ್ ಆಗ್ಬೋದೇನೋ. ವಿಡಿಯೋನ ಆದಷ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಎರಡು ಹೊತ್ತು ಊಟ ಮಾಡ್ತೇನೆ, ಇಲ್ಲ ಅಂತಂದ್ರೆ ಒಂದು ದಿನಕ್ಕೆ ಒಂದು ಹೊತ್ತು ನಾನು ಊಟ ಮಾಡ್ತೇನೆ. ಸ್ನ್ಯಾಕ್ಸ್ ಅದು ಇದು ಏನೂ ಮಾಡಿಡಂಗಿಲ್ಲ, ಸ್ವೀಟ್ನು ಏನೂ ತಿನ್ನಂಗಿಲ್ಲ ನಾನು. ನಮ್ಮ ಮನೆಯವ್ರು ಬೈತಿರ್ತಾರೆ, ಅವ್ರ ಮನ್ಯಾಗ ಮೂರು ಹೊತ್ತು ಊಟ ಮಾಡ್ತಾರೆ ಅಂತಂದ್ರೆ ಕಂಪಲ್ಸರಿ ಅಡುಗೆ ಮಾಡಿರ್ತೇನೆ, ಇಲ್ಲಂತಲ್ಲ. ಈಗ ಮುಂಜಾನೆಗೆ ಅವ್ರು ಊಟ ಮಾಡ್ಯಾರ, ಹೊಲ್ದಾಗ ಒಂದಿಷ್ಟು ಕೆಲಸ ಇತ್ತು, ಹಾಗಾಗಿ ನೀನು ಊಟ ಮಾಡ ಅಂತಂದ್ರೆ ಎಂಟೂವರೆಗೇನೋ ಊಟ ಮಾಡಿದಾರ. ನಾನು ಒಲ್ಲೆಪ್ಪ ಇಷ್ಟು ಲಗೋಣ ಅಂತೇಳಿ ಅಂತಂದೆ. ಅವ್ರು ಊಟ ಮಾಡಿ ಅವ್ರು ಇನ್ನೂ ಹೊರಗೆ ಕೆಲಸ ಮಾಡಕತ್ತಾರೆ. ನಾನು ಒಂದಿಟ್ಟು ವಿಡಿಯೋ ಅದನ್ನ ಕಂಟಿನ್ಯೂ ಮಾಡಿ ವ್ಲಾಗ್ನ ಮುಗಿಸಿದಾರ ಅಂತೇಳಿ ವಿಡಿಯೋನ ಶುರು ಮಾಡಿದ್ವಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ನಿಮ್ಮ ಅನಿಸಿಕೆಯನ್ನ ಹೇಳ್ರಿ, ನಾನು ತಪ್ಪಂತ ಅನ್ಕೊಳಂಗಿಲ್ಲ ಕೆಲವು, ಯಾಕಂದ್ರೆ ನೀವು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿರಲ್ಲ ಅಷ್ಟ ಹೇಟ್ ಮಾಡೋರು ಸಹಿತ ಅದಾರ, ಅದು ನಿಮಗೂ ಗೊತ್ತ ನನಗೂ ಗೊತ್ತ. ಅದಕ್ಕೋಸ್ಕರ ಮತ್ತು ಅವರು ಬೇರೆ ಥರ ತಿಳ್ಕೊಬಾರ್ದು ಅಂತೇಳಿ ಇದನ್ನ ಮಾಡಿ ಹೇಳಿ ನಾನು ಅಷ್ಟ. ಕೆಲವರು ಪಾಪ ಮಾವಿನ ಹಣ್ಣು ಕೇಳಿದ್ರಿ. ಮಾವಿನ ಹಣ್ಣೆಲ್ಲ ಹಣ್ಣೆಲ್ಲ ಮಸ್ತ್. ಇಲ್ಲಿ ಮನೆ ಮಗ್ಲ ಏನು ಗಿಡ ಐತಲ್ಲ, ಆ ಗಿಡದಾಗಿನ ಯಪ್ಪ ಬೆಲ್ಲ ತಿಂದಂಗೆ ಇನ್ನೂ ಅದಾವ, ತೋರಿಸ್ತೇನೆ ನಾನು ಇದನ್ನ. ಇವ ಆ ಗಿಡದಾಗಿನು ಇವಿಷ್ಟ ಕಾಯಿ ಅದಾವ. ಮತ್ತು ಆಪಸ್ ಹಣ್ಣು ಏನು ಹಾಕಿದ್ವಲ್ಲ, ಆಪಸ್ ಕಾಯಿ ಅವನು ಏನು ಹಣ್ಣಿಗೆ ಹಾಕಿದ್ವಲ್ಲ, ಇವೊಂದು ಆರು ಆಪಸ್ ಅದಾವ. ನಿನ್ನೆ ಬೇಕಾದ್ರೆ ಸ್ವಲ್ಪ ಕೊಟ್ಟೀವಿ. ಹಾಗಾಗಿ ಈಗ ಸದ್ಯಕ್ಕೆ ಇರೋದಂತಂದ್ರೆ ಇವಷ್ಟ. ಇಲ್ಲಿ ಮನೆ ಮುಂದಿನ ಗಿಡದಾಗ ಜಲ್ದಿನ ಹರಿದು ಇಡ್ಬೇಕಿತ್ತೇನೋ, ಅವು ಈಗ ಮಳೆ ಕಂಟಿನ್ಯೂ ಶುರು ಆತಲ್ಲ, ಹಾಗಾಗಿ ಏನಾಗ್ಬಿಟ್ಟಾವ ಅಂತಂದ್ರೆ ಹಣ್ಣು ಆಗಿ ಒಳಗೆಲ್ಲ ಹುಳ ಆಗ್ಬಿಟ್ಟಾವು. ಅವನ್ನೆಲ್ಲ ತೆಗೆದು ಹೋಗಿದ್ವಿ. ಕಾಯಿ ಭಾಳ ವೇಸ್ಟ್ ಅದು ಈ ಸಲ. ಆದ್ರೆ ನಮಗೂ ಗಿಡ ಆಗಿದ್ದು ಇದೇ ಸಲ ಅಲ್ಲ, ಇವೆಲ್ಲ ಸೀಕರ್ಣಿ ಹಣ್ಣೇನು. ಮನೆ ಮುಂದಿಂದ ಕಾಯಿ ಭಾಳ ಹುಳಿ ಎಳೆದಿದ್ದಾಗ, ಈಗ ಹಣ್ಣಿಗೆ ಬಂದಿಂತ ಬಂದಿಂದ ಭಾಳ ಭಾಳ ರುಚಿ ಐತೆ, ಒಂದೀಟು ಹುಳಿ ಇಲ್ಲ. ನನಗೆ ಇವು ವಾಪಸ್ ಕಾಯಿ ನೋಡೋಕೆ ದೊಡ್ಡ ಇರ್ತಾವೆ, ಬಟ್ ಇವಕ್ಕಿಂತ ನನಗೆ ಏನು ಅನ್ನಿಸ್ತಂತಂದ್ರೆ ಈ ಜವಾರಿ ಹಣ್ಣು ಸಣ್ಣ ಇರಲಿ, ಇವ ರುಚಿ ಭಾಳ ಅಂತ ಅನಿಸ್ತ ನನಗೆ. ಕರಣಿ ಇಷ್ಟ ಆಗಲಿಲ್ಲ ವಾಪಸ್ ಕಾಯಿ. ಕಲರ್ ಕಾಣಿಸ್ ನಿಮ್ಮ ಕಲರ್ ಕಾಣಿಸ್ತಾವೇನಿಲ್ಲ ಗೊತ್ತಿಲ್ಲ. ನೆಕ್ಸ್ಟ್ ಇಯರ್ ಖಂಡಿತ ನಾನು ನಿಮ್ಗೆ ಕಳ್ಸೋಕೆ ಟ್ರೈ ಮಾಡ್ತೇನೆ. ಹುಲ್ಲು ಅಥವಾ ಹೊಟ್ಟಿನೊಳಗೆ ರೊಟ್ಟಿನ ಬಾಕ್ಸಲ್ಲಿ ಇಡ್ಬೇಕು ಅನ್ನೋದು ಗೊತ್ತಾಯ್ತ. ಮತ್ತು ಇಲ್ಲಾಂದ್ರೆ ಚೀಲದ ತಟ್ಟದೊಳಗೂ ಮುಚ್ಚಿಟ್ರೆ ಅನ್ನಕ್ಕ ಅಂತ ಒಬ್ರು ಹೇಳಿದ್ರು, ಪ್ರೀತಮ್ ಅನ್ನೋರು. ಅವ್ರ ಹುಡುಗ ಹುಡುಗಿ ಅಂತ ಗೊತ್ತಾಗಂಗಿಲ್ಲಲ್ಲ ನಮ್ಗೆ. ಚೀಲದ ತಟ್ಟೊಳಗೆ ಮುಚ್ಚಿಟ್ರೆ ಅನ್ನಕ್ಕ ಅಂತಂದ್ರೆ ನಮ್ದೊಂದು ಗಿಡ ಐತೆ, ಆರ್ನೂರು ಕಾಯಿನೂ ಆಗ್ಯಾವ ಅಂತಂದ್ರೆ ಅವ್ರ. ನಮ್ದು ಇದು ದೇಡ್ನೂರು ಕಾಯಿನೂ ಆಗಿತ್ತು ಇದು ನಮ್ದು ದೇಡ್ನೂರು ಹತ್ತತ್ರ ಹೆಚ್ಚು ಕಮ್ಮಿ ಅಂತಂದ್ರೆ ಒಂದು ಎರಡ್ನೂರು ಕಾಯಿ ಐತಿ ಸಮೀಪ ಆಗಿರ್ಬೋದೇನೋ. ವಾಪಸ್ ಕಾಯಿನೂ ಆಗೈತಿ. ಇಷ್ಟು ಗಿಡಗಳ ಕಾಯಿ ಕಟ್ಟು. ಆದ್ರೆ ಮನೆ ಹಿಂದಿನ ಗಿಡ ಐತಿಲ್ಲ, ಅದು ಕಾಯಿ ದೊಡ್ಡದಾಕೈತಿ.
ಅದಂತರ ರುಚಿ ಬೇರೆ ಐತಿ. ನಮ್ಗೆ ಇಷ್ಟು ಗಿಡದೊಳಕ್ಕಿಂತ ರುಚಿ ಭಾಳ ಅಂತ ಅನ್ಸಿದ್ದು ಯಾವ್ದಂತಂದ್ರೆ ಇದ ಮನೆ ಮಕ್ಳು ಐತಲ್ಲ, ಇದ ಕಾಯಿ ಸಣ್ಣ ಹೋಕೈತಿ, ಆದ್ರೆ ಹಣ್ಣು ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ. ಸೀಕರ್ಣಿಗಾಗ್ಲಿ ನಾವು ಹಣ್ಣು ಹಂಗೆ ತಿಂತೀವಿ ಅಂತಂದ್ರೂ ಆದಷ್ಟು ನೀವು ಮಾರ್ಕೆಟಲ್ಲಿ ಈಗ ಮಳೆಗಾಲ ಅಲ್ಲ, ಮಾರ್ಕೆಟಲ್ಲಿ ತೊಗೋಬೇಕಾದ್ರೆ ನೋಡಿ ತಗೋರಿ. ಯಾಕಂದ್ರೆ ಇವು ಸ್ವಲ್ಪ ಮ್ಯಾಗ ಕಪ್ಪತ್ತಿ ಆಗಿರ್ತಾವಲ್ಲ, ನೀವು ಹೋದ ಮತ್ತು ಅವತ್ತಿಂದ ಅವತ್ತ ತಿನ್ರಿ, ಎರಡು ಮೂರು ದಿನ ಗಂಟ್ಲೆ ಇಡಾಕ ಹೋಗ್ಬೇಡ್ರಿ. ಮಳೆಗಾಲದಲ್ಲೇ ಹುಳ ಆಗುವಂಥ ಚಾನ್ಸಸ್ ಇರ್ತಾವೆ. ರೊಕ್ಕ ಕೊಟ್ಟು ಓದಿರ್ತೀರಿ ಅಂತಂದಿನ ನೀವು ತಿಂದ ಖುಷಿ ಪಡ್ಬೇಕಾ ಎಲ್ಲರೂ. ಅವು ಸುಮ್ಮನೆ ವೇಸ್ಟ್ ಆಗಿ ತಿಪ್ಪಿಗೆ ಚೆಲ್ಲೋದು ಅಲ್ಲಿ ಇಲ್ಲಿ ಚೆಲ್ಲೋದು ಆಗಬಾರ್ದಲ್ಲ, ಅದಕ್ಕೋಸ್ಕರ ಆರ್ಗಾನಿಕ್ ಆಗಿ ಹಣ್ಣು ಎಲ್ಲರೂ ಮಾಡಿರೋದಿಲ್ಲ ಅಂತ ನಾನು ಹೇಳಿಲ್ಲ. ಹಿಂದೆ ಒಬ್ರು ಕಮೆಂಟ್ ಹಾಕಿದ್ರ ಮಾಡಿರ್ತಾರೆ, ಆದ್ರೆ ನಮ್ಗೆ ಗೊತ್ತಿರಂಗಿಲ್ಲ ಮಾರ್ಕೆಟಲ್ಲಿ ಯಾವ ಆರ್ಗಾನಿಕ್ ಆಗಿ ಹಣ್ಣು ಮಾಡಿರ್ತಾರೆ ಯಾವ ಇದು ಅಂತ ಹೇಳಿ. ಮತ್ತು ನಿನ್ನೆ ಒಂದು ರೀಲ್ಸ್ ನೋಡಿ ನಾನು, ರೈತರಿಗೆ ಹೆಂಗೆಲ್ಲ ಮೋಸ ಮಾಡ್ತಾರ ಅಂತಂದ್ರೆ ಯಾರೋ ಬೇಕಂತ ರೀಲ್ಸ್ಗೋಸ್ಕರ ನಾವು ಟೊಮೆಟೊ ಹಣ್ಣಿನೊಳಗೆ ಇಂಜೆಕ್ಷ ಇಂಜೆಕ್ಷನ್ ಮಾಡಾಕತ್ತಾರ. ಹಂಗೆ ಟೊಮೆಟೊ ಹಣ್ಣಿಗೆ ಒಂದೀಟ್ ಯಾವುದಕ್ಕೂ ಹೋಲ್ ಬಿತ್ತಂತಂದ್ರೆ ಟೊಮೆಟೊ ಹಣ್ಣಂತ್ರ ಮೊದಲು ತಡೆಯಂಗಿಲ್ಲ, ಅದೆಲ್ಲ ಸುಳ್ಳು. ಟೊಮೆಟೊ ಹಣ್ಣಿಗೆ ಕಲರ್ ಬರ್ಬೇಕಂತೇಳಿ ಇಂಜೆಕ್ಷನ್ ಮಾಡಂಗಿಲ್ಲ, ಯಾಕಂದ್ರೆ ಎಷ್ಟೊಂದು ಟೊಮೆಟೊ ಹಣ್ಣೆಲ್ಲ ಇರ್ತಾವೆ ಗಿಡದೊಳಗೆ. ಕೆಮಿಕಲ್ನ ಹೊಡಿ ಎಣ್ಣೆ ಹೊಡಿತಾರ, ಹುಳ ಆಗಬಾರ್ದು ಅನ್ನೋ ಒಂದು ರೀಸನಿಂದಾಗ ಎಣ್ಣೆ ಹೊಡಿತಾರ, ಇಂಜೆಕ್ಷನ್ ಅತಿ ಏನು ಮಾಡಂಗಿಲ್ಲ. ಆದ್ರೆ ಎಲ್ಲರೂ ಈಗ ಏನು ಮಾಡಾಕ್ತಾರ, ಸೋಷಿಯಲ್ ಮೀಡಿಯಾದಲ್ಲಿ ತಾವು ದುಡ್ಡು ಮಾಡಬೇಕು ಇದನ್ನ ಮಾಡಬೇಕು ಅಂತ ಹೇಳಿ ರೈತರಿಗೆ ಸಿಕ್ಕಾಪಿ ಪ್ರಾಬ್ಲಮ್ ಮಾಡಾಕತ್ತಾರ. ಕಲ್ಲಂಗಡಿ ಹಣ್ಣಿನ ಸೀಸನಲ್ಲೂ ಸಹಿತ ಹಿಂಗೆ ಆತ. ಹಂಗೆ ಆದಿಂದ ಯಾರು ತಿನ್ನಕ್ಕೆ ಇಷ್ಟಪಡಂಗಿಲ್ಲ, ತೊಗೊಳಕ್ಕೂ ಇಷ್ಟಪಡಂಗಿಲ್ಲ. ಆದ್ರೆ ಆ ಥರ ಮಾಡೋದ್ರಿಂದ ಅವ್ರಿಗೆ ಏನು ಸಿಗ್ತೈತೋ ಗೊತ್ತಿಲ್ಲ. ಪಾಪ ರೈತರು ಒಂದು ಬೆಳೆನ ಬೆಳಿಬೇಕಾದ್ರೆ ಎಷ್ಟೊಂದೆಲ್ಲ ಕಷ್ಟಪಟ್ಟಿರ್ತಾರೆ, ಎಷ್ಟೊಂದೆಲ್ಲ ಶ್ರಮ ವಹಿಸಿರ್ತಾರೆ. ಅಷ್ಟೆಲ್ಲ ಶ್ರಮ ವಹಿಸಿದ್ರು ಅದಕ್ಕೆ ತಕ್ಕ ಪ್ರತಿಫಲ ಸಿಗಂಗಿಲ್ಲ. ಆದ್ರೂ ನಾವು ಬಿಡಂಗಿಲ್ಲ, ಯಾಕಂದ್ರೆ ನಮ್ಮ ಜೀವನನ ಅದೇ ಇರ್ತೇವೆ. ನಾವು ಮತ್ತೆ ಟ್ರೈ ಅಗೇನ್ ಟ್ರೈ ಅಗೇನ್ ಅಂತ ಒಂದಲ್ಲ ಒಂದಿನ ಅದರಿಂದ ಒಳ್ಳೆ ಬೆಲೆ ಬರ್ಬೋದು, ನಮ್ಮ ಜೀವನ ಸೆಟ್ಲ್ ಆಗ್ಬೋದು, ನಮ್ಮ ಮಕ್ಕಳು ಮರಿ ಚಲೋ ಇರ್ಬೋದು ಅಂತೇಳಿ ನಾವು ಮಾಡ್ತಿರ್ತೇವೆ. ಆ ಥರ ರೈತರಿಗೆ ಯಾರೂ ಅನ್ಯಾಯ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನಾನು ಹೇಳೋದಷ್ಟ. ಒಂದು ಯೂಟ್ಯೂಬ್ ಅನ್ನೋ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದಿಂದ ನಾವು ಕೆಲವೊಂದನ್ನು ಶೇರ್ ಮಾಡ್ಕೊಳ್ಳೇಬೇಕಾಕೈತಿ. ಅದು ಕೆಲವ್ರಿಗೆ ತಪ್ಪಾಗಿ ಕಾಣಿಸ್ಬೋದೇನೋ, ಯಾರೂ ತಪ್ಪಾಗಿ ಅಪಾರ್ಥ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಅಷ್ಟ ಹೇಳೋದು. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ವಿಡಿಯೋನ ನೋಡಿ ಲೈಕ್ ಮಾಡಿ ಸಪೋರ್ಟ್ ಮಾಡಿರಿ. ನಾವು ಬಟಗುರ್ಕಿ ಹೊಂಟೇವಿ, ಬಟಗುರ್ಕಿ ಹೋಗಿ ಬರ್ತೇವಿ. ತತ್ತಿ ತಗೊಂಡಿವಿ, ಯಾರಿಗ ತತ್ಬೇಕಂತ ಒಂದು ಹತ್ತು ತತ್ತಿ ಕೊಟ್ಟ.
ಬಂದ್ರ ಕಡ್ದು ಹೋಗುತ್ತಾನ, ನಿಂತ್ಕೊಂಡ್ ನೋಡುದು ಅಷ್ಟ. ಮತ್ ಮುಂಜಾನೆ ಹೇಳೈತೆ ದಗದ ಬಿಟ್ರ ಬಿಡಿಸ್ತಾರ ನಮ್.
ಮನ್ ಪಪ್ಪ ನೀವೇ ದೇವಸ್ಥಾನ.
ಎಲ್ಲಿ ಹೋಗಿದ್ದೆ ಅವ್ನು?